ಇದಲ್ಲದೆ ಸಂಪೂರ್ಣ ಮುಗಿಸ್ಬೇಕು ಅಂತ ಹೇಳಿದ್ರೆ ಅದನ್ನ ನಾವು ವರ್ಷ ವರ್ಷ ಅನುದಾನ ಕೊಟ್ಕೊಂಡು ಹೋದ್ರೆ ಆಗೋದಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ಮೇಲೆ ಇದಕ್ಕೆ ಒನ್ ಟೈಮ್ ಪ್ರಾಜೆಕ್ಟ್ ಅನ್ನ, ಎಂಡ್ ಟು ಎಂಡ್ ಸೊಲ್ಯೂಷನ್ ಅನ್ನ ಕೊಡಬೇಕು ಅಂತ ಅವರು ಸೂಚನೆ ಕೊಟ್ರು. ಅದಾದ್ಮೇಲೆ ನಾವು ವರ್ಲ್ಡ್ ಬ್ಯಾಂಕ್ ಅವರ ಜೊತೆಗೆ ಮಾತುಕತೆಯನ್ನ ಮಾಡಿ, ನಾನು ಕೂಡ ವರ್ಲ್ಡ್ ಬ್ಯಾಂಕ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗಿ ಬಂದೆ, ಅವರ ಅಧಿಕಾರಿಗಳು ಇಲ್ಲಿ ಬಂದು 10 ಸುತ್ತು ಅವ್ರ ಜೊತೆಗೆ ಈಗಾಗಲೇ ನಾವು ಸಭೆಯನ್ನ ಮಾಡಿದ್ದೇವೆ. ಅದು ಒಟ್ಟಾರೆ ಏನು ಅಂದ್ರೆ, ಬೆಂಗಳೂರಲ್ಲಿ ಈ ಎಲ್ಲಿ BWSSBನವರು ಈ ಸ್ಟಾರ್ಮ್ ಇದು ಮಾಡಿಲ್ಲ, ಅಂಡರ್ ಗ್ರೌಂಡ್ ಸೀವೇಜ್ ಮಾಡಿಲ್ಲ, ಅಲ್ಲೆಲ್ಲ ಸೀವೇಜ್ ಕೂಡ ರಾಜಕಾಲುವೆಗೆ ಬರ್ತಾ ಇದೆ. ಅದನ್ನೂ ತಡೆಗಟ್ಟಬೇಕು. ಬ್ಯಾಲೆನ್ಸ್ ಇರುವಂತ 300 ಕಿಲೋಮೀಟರ್ ರಾಜಕಾಲುವೆಯನ್ನ ಕಂಪ್ಲೀಟ್ ಮಾಡಬೇಕು. ಇಷ್ಟನ್ನು ಕೂಡ ಕಾಂಪ್ರಹೆನ್ಸಿವ್ ಆಗಿ ಒಂದು ಪ್ಲಾನ್ ಮಾಡಿ ಒಟ್ಟು 3000 ಕೋಟಿ ರೂಪಾಯಿ ವರ್ಲ್ಡ್ ಬ್ಯಾಂಕ್ ಇಂದ ತೆಗೆದುಕೊಂಡು ಅದನ್ನ ಬೆಂಗಳೂರಿನಲ್ಲಿ ಈ ಏನು ಮಳೆ ಬಂದಾಗ ತೊಂದರೆಗಳು ಆಗ್ತಾ ಇದೆ, ಇದನ್ನ ತಡೆಗಟ್ಟುವಂತ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಿಕ್ಕೆ 3000 ಕೋಟಿ ರೂಪಾಯಿಗಳ ಯೋಜನೆಯನ್ನ ನಾವು ಬೆಂಗಳೂರಿಗೆ ರೂಪಿಸಿದ್ದೇವೆ. ಅದರಲ್ಲಿ 2000 ಕೋಟಿ ರೂಪಾಯಿ ಬಿಬಿಎಂಪಿಗೆ ರಾಜಕಾಲುವೆ ಅಭಿವೃದ್ಧಿ ಮಾಡಲಿಕ್ಕೆ ಕೊಡ್ತೇವೆ. 1000 ಕೋಟಿ ರೂಪಾಯಿ BWSSB ನವರಿಗೆ ಯಾವ 110 ವಿಲೇಜಸ್ ಅಲ್ಲಿ ಈ ಅಂಡರ್ಗ್ರೌಂಡ್ ಡ್ರೈನೇಜ್ ಕೆಲಸ ಆಗಿಲ್ಲ ಅಂತ ಕಡೆ ಅಂಡರ್ಗ್ರೌಂಡ್ ಡ್ರೈನೇಜ್ ಅನ್ನ ಮಾಡಿ ಸೀವೇಜ್ ನೀರು ರಾಜಕಾಲುವೆಗೆ ಬಾರದ ಹಾಗೆ ಅದನ್ನ ನೇರವಾಗಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಹೋಗುವಾಗ ಕಾರ್ಯಕ್ರಮ ಮಾಡಲಿಕ್ಕೆ 1000 ಕೋಟಿ ರೂಪಾಯಿ, ರಾಜಕಾಲುವೆ ಅಭಿವೃದ್ಧಿಗೆ 2000 ಕೋಟಿ ರೂಪಾಯಿ, ಒಟ್ಟಾರೆ ನೀರಿನ ಪ್ರವಾಹ ಬೆಂಗಳೂರಲ್ಲಿ ತಡೆಗಟ್ಟಲಿಕ್ಕೆ 3000 ಕೋಟಿ ರೂಪಾಯಿ ಹಾಗೂ ಅದರ ಜೊತೆಗೆ ಬೆಂಗಳೂರು.